ಒಂದು ದೇಶದ ಅಭಿವೃದ್ಧಿಯಲ್ಲಿ ಇಂಜಿನಿಯರ್ಗಳ ಪಾತ್ರ ಅತ್ಯಂತ ಹಿರಿದು. ದೇಶದ ಪ್ರಗತಿಯನ್ನ ವೇಗಗೊಳಿಸುವ ಶಕ್ತಿ ಇಂಜಿನಿಯರ್ಗಳ ಆವಿಷ್ಕಾರ ಮತ್ತು ಕೌಶಲ್ಯದಲ್ಲಿ ಇದೆ ಎಂದು ನಿವೃತ್ತ ಲೋಕೋಪಯೋಗಿ ಇಲಾಖೆಯ ಕಾರ್ಯಪಾಲಕ ಇಂಜಿನಿಯರ್, ಜೆಡಿಎಸ್ ಪಕ್ಷದ ಮುಖಂಡ ಹಾಗೂ ಕರ್ನಾಟಕ ರಾಜ್ಯ ಹಸಿರು ಸೇನೆಯ ತಾಲೂಕಾ ಕಾರ್ಯಾಧ್ಯಕ್ಷ, ರೈತ ಮುಖಂಡ ಬಿಬಿ ಪಾಟೀಲ್ ಹಿರೇಮುರಾಳ್ ಅಭಿಪ್ರಾಯಪಟ್ಟರು. ಸೋಮವಾರ ಮುದ್ದೇಬಿಹಾಳ ಪಟ್ಟಣದ ಇಂಜಿನಿಯರಿಂಗ್ ಸಂಘದ ಕಚೇರಿಯಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನದ ಅಂಗವಾಗಿ ಹಮ್ಮಿಕೊಂಡ ಇಂಜಿನಿಯರ್ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಸರ್ ಎಂವಿ ಅವರು 1885ರಲ್ಲಿ ಮುಂಬೈ ಪ್ರಾಂತದ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದಾಗಲೇ ಅನೇಕ ಹೊಸತನದ ವಿನ್ಯಾಸ ಮತ್ತು ಆವಿಷ್ಕಾರಗಳನ್ನು ಮಾಡಿದರು. ನೀರು ಸರಬರಾಜು ಯೋಜನೆ, ನಗರಾಭಿವೃದ್ಧಿ, ಒಳಚರಂಡಿ, ರಸ್ತೆ, ವಿದ್ಯುತ್, ಸ್ವಯಂಚಾಲಿತ ಅಣೆಕಟ್ಟು, ದ್ವಾರ ವಿನ್ಯಾಸಕ್ಕೆ ಬೌದ್ಧಿಕ ಹಕ್ಕನ್ನು ಪಡೆದವರು. ಇವತ್ತಿನ ಇನೋವೇಷನ್ ಎಂದು ನಾವು ಹೇಳಿಕೊಳ್ಳುವ ಎಲ್ಲ ವಿಷಯಗಳನ್ನು ಅವರು ಶತಮಾನಕ್ಕೂ ಮೊದಲೇ ರೂಪಿಸಿದ್ದರು ಎಂದರು.
ಮ್ಯಾಗ ಇವರಿಗೆ ಅಸಿಸ್ಟೆಂಟ್ ಇಂಜಿನಿಯರ್, ಅವಾಗ assistant executive engineer, assistant engineer ಅಂತಿದ್ರು. ಇವ್ರಿಗೆ ಪ್ರಮೋಟ್ ಮಾಡ್ತಾರ. ಆಗಿನ ಟೈಮ್ದೊಳಗೆ ಇವರು ಸ್ಯಾಲ್ರಿ ಎಷ್ಟಿತ್ತಂದ್ರೆ, ರೆನಾಲ್ಡ್ ಅಂತ ಹೇಳಿ ಸ್ವಲ್ಪ ಎಕ್ಸಿಕ್ಯೂಟಿವ್, ಇವ್ರ ಸ್ಯಾಲ್ರಿ ಎಷ್ಟು ಫಿಕ್ಸ್ ಮಾಡ್ತಾರಂದ್ರೆ ₹200 per month. ಅವಾಗ ಒಂದು ತಿಂಗಳಿಗೆ 200 ರೂಪಾಯಿ ಅಂತ ಫಿಕ್ಸ್ ಆಗ್ತದೆ. ಇವ್ರು ಹಂಗೆ ತಮ್ಮ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಇವ್ರು ಮುಂದೆ ಅಲ್ಲಿ ಮ್ಯಾಕ್ಸಿಮಮ್ ವರ್ಕ್ ಮಾಡಿದ್ವಪ್ಪ ಅಂದ್ರೆ ಈ ಇರಿಗೇಷನ್ ವರ್ಕ್ಸ್. ಇರಿಗೇಷನ್ ವರ್ಕ್ಸ್ ನಲ್ಲಿ ಏನಾಗ್ತಿರ್ತದೆ ಅಂದ್ರೆ ಕೆನಾಲ್ದೊಳಗೆ ನೀರು ಹೋಗ್ತಿರ್ತಾವ, ಅದು ಸಫಿಶಿಯಂಟ್ ಆಗಿ ರೈತರ ಹೊಲಗಳಿಗೆ ನೀರು ಹೋಗ್ತಿರೋದಿಲ್ಲ. ಅಂತ ಹೊತ್ತಿನೊಳಗೆ ಇವರು ಘಟಕಗಳನ್ನು ಮಾಡ್ತಾರೆ. ಇವ್ರು ಘಟಕಗಳಂತಂದ್ರ ಈ ಕೆನಾಲ್ ಏನ್ ಮೇನ್ ಕೆನಾಲ್ ನಿಂದ ಡಿಸ್ಟ್ರಿಬ್ಯೂಟರ್ಗೆ ಹೋಗ್ತಿರ್ತಾವಲ್ಲ, ಆ ಡಿಸ್ಟ್ರಿಬ್ಯೂಟರ್ಗಳು ಹೋಗಲಿ 100 ಏಕರ್ಸು, 50 ಏಕರ್ಸು ಹಿಂಗ ಒಂದು ಘಟಕಗಳನ್ನು ಮಾಡಿ ಕಂಪ್ಲೀಟ್ ಆಗಿ ಎಲ್ಲಾ ರೈತರ ಹೊಲಗಳಿಗೆ ನೀರು ಹೋಗುವಂತ ಒಂದು ವ್ಯವಸ್ಥೆಯನ್ನು ಇವರು ಮಾಡ್ತಾರೆ. ಆಮೇಲೆ ಇವರು ತಮ್ಮ ಒಂದು ಅಧಿಕಾರದ ಅವಧಿಯಲ್ಲಿ ಇವರು ಪ್ರತಿಯೊಂದು ಉನ್ನತವಾದ ಸ್ಥಾನಗಳಿಗೆ ಹೋಗುತ್ತಾ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಮುಂದೆ ಚೀಫ್ ಇಂಜಿನಿಯರ್ ಆಗಿ ಮೈಸೂರಿಗೆ ಸೆಲೆಕ್ಟ್ ಆಗ್ತಾರೆ, ಚೀಫ್ ಇಂಜಿನಿಯರ್ ಅಂತ ಹೇಳಿ. ಆನಂತರ 1911ರಿಂದ 1918ರವರೆಗೆ ಮೈಸೂರಿನ ದಿವಾನರಾಗಿ ಇವರು ಸೇವೆಯನ್ನು ಸಲ್ಲಿಸ್ತಾರ. ಅವಾಗ ಇವರು ಮಾಡಿರ್ತಕ್ಕಂಥ ಒಂದು ದಿವ್ಯ ಸಾಧನೆ ಅಂತಂತಂದ್ರ KRS dam ಕಟ್ಟುವಲ್ಲಿ ಇವರು ಬಹಳ ಯಶಸ್ವಿ ಆಗ್ತಾರ. ಅವಾಗ ಮೈಸೂರಿನ ಶ್ರೀ ಶ್ರೀನಿವಾಸ್ ಒಡೆಯರ್ ಅವರ ಜೊತೆಗೂಡಿ ಆ ಒಂದು ಡ್ಯಾಮ್ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಇರ್ತಾವ ಅವು ಫುಲ್ ನೀರ್ ಬಂದಾಗ ಅವು ಮ್ಯಾಲಿಂಗ್ ಇರ್ತಾವ, ನೀರ್ ಬಂದಾಗ ತುಂಬ್ಕೊಂಡು ತುಂಬ್ಕೊಂಡು ಕೆಳಗೆ ಬಂದಾಗ ಆಟೋಮೆಟಿಕ್ ಅದು ಗೇಟ್ ಬಂದಾಗ್ತದೆ. ಈ ಒಂದು ಇಂಥ ಒಂದು ಸಿಸ್ಟಮ್ಸ್ ಗಳನ್ನ ಇವರು ಬಹಳಷ್ಟು ಕಾರ್ಯಗಳನ್ನು ಅಲ್ಲಿ ಮಾಡಿದ್ದಾರೆ. ಫಸ್ಟ್ ಇವರು ಮೈಸೂರು ಸ್ಯಾಂಡಲ್ ಫ್ಯಾಕ್ಟರಿನ ಅಲ್ಲಿ ಮಾಡಿದ್ರು 1916ರೊಳಗೆ. ಕಂಪ್ಲೀಟ್ ಮೈಸೂರು ಏನಪ್ಪಾ ಅಂದ್ರೆ ಈ ಸ್ಯಾಂಡಲ್ವುಡ್ ಏನ್ ಬರ್ತದಲ್ಲ, ಶ್ರೀಗಂಧದ ಒಂದು ಎಣ್ಣೆಯಿಂದ ಒಂದು ಸಾಬೂನನ್ನು ತಯಾರಿಸುವಂತ ಒಂದು ಕಾರ್ಖಾನೆಯನ್ನು ಅಲ್ಲಿ ಮಾಡಿದ್ರು. ಆಮೇಲೆ ಉಕ್ಕಿನ ತುಂಗಭದ್ರಾ ಉಕ್ಕಿನ ಕಾರ್ಖಾನೆಯನ್ನು ಮಾಡಿದ್ರು. ಇವ್ನು ಮಾಡೋಕಿನ ಮೊದಲ ಇವರು ಕೆಲವೊಂದು ದೇಶಗಳಿಗೆ ಹೋಗಿ, ಯುರೋಪ, ಅಮೆರಿಕ, ಕೆಲವೊಂದು ದೇಶಗಳ ಬಗ್ಗೆ ಹೋದ್ರು. ಇವರು ಕೆಲವೊಂದು ಪರದೇಶಗಳಿಗೆ ಯಾಕೆ ಹೋದ್ರು ಅಂತಂದ್ರ, ಇಲ್ಲಿ ನಮ್ಮ ಎಕನಾಮಿಕ್ ಸಿಸ್ಟಮ್ ಇಲ್ಲಿ ಹೆಂಗದ, ಅಮೆರಿಕದೊಳಗೆ ಎಕನಾಮಿಕ್ ಸಿಸ್ಟಮ್ ಏನದ. ಭಾರತ ರತ್ನ ಒಂದು ಅಂತ ಒಂದು ಪುರಸ್ಕಾರವನ್ನು ಕೊಡ್ತದ. ಜೀವಿತಾವಧಿಯಲ್ಲಿ ಅದು ಭಾರತ ರತ್ನ ಪುರಸ್ಕಾರವನ್ನು ತೆಗೆದುಕೊಂಡಂತ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ನಮ್ಮ ಸರ್ ಎಂ ವಿಶ್ವೇಶ್ವರವರು ಒಬ್ರು ಅಂತ ನಾವು ಹೇಳ್ಬೋದು. ಇವತ್ತು ಕೆಲವೊಂದು ನಾವು ಈ ಸದ್ಯ ನೋಡ್ತಾ ಇದೀವಿ, ಕೆಲವೊಂದು ಎಷ್ಟೋ ಪ್ರಾಜೆಕ್ಟ್ಗಳು ಲಿಂಗರಿಂಗ್ ಅದಾವ. ಈ ತುಂಗಭದ್ರಾ ಡ್ಯಾಮ್, ತುಂಗಭದ್ರಾ ಡ್ಯಾಮ್ ಅಂತಂದ್ರೆ ಇದು ನಮ್ಮ ಎಲ್ಲ ನಮ್ಮ ದೇಶದೊಳಗಿನ ಅತಿ ದೊಡ್ಡ ಡ್ಯಾಮ್ ಇದು. ಇದರ ಕೆಪಾಸಿಟಿ ಅಂತಪ್ಪ ಅಂದ್ರೆ 101 TMC ಇದೆ. ಆದ್ರೆ ನಮ್ಮ ಕೃಷ್ಣಾ ಇದು ಆಲ್ಮಟ್ಟಿ ಡ್ಯಾಮಿನ ಕೆಪಾಸಿಟಿ 300 TMC ಅದ. ನಾವೀಗ ಏನು ಯೂಸ್ ಮಾಡ್ತಾ ಇದ್ದೀವಿ ಅಂದ್ರೆ 123 TMC. ಈಗ ಯಾಕೆ ಆಗ್ತಾ ಇಲ್ಲ? ಎಲ್ಲಾರು ಎಫಿಷಿಯಂಟ್ ಅದಾರ, ಎಲ್ಲಾರು ಇಂಟೆಲಿಜೆಂಟ್ ಅದಾರ, ಇಲ್ಲಿ ಎಲ್ಲ ಇಂಜಿನಿಯರ್ಸ್ಗಳು ಅದಾರ, ಪೊಲಿಟಿಷಿಯನ್ಸ್ ಬೇಕಾದಷ್ಟು ಜನ ಇದಾರ. ಆದ್ರೆ ಇಲ್ಲಿ ಲ್ಯಾಕ್ ಆಫ್ ಕಮ್ಯುನಿಕೇಶನ್, ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಇಲ್ಲ. ಎಲ್ಲರೂ ಸೇರಿಕೊಂಡು ಈಗ ಏನು ವಿಜ್ಞಾನಿಗಳಾಗ್ಲಿ, ಇಂಜಿನಿಯರ್ಸ್ಗಳಾಗ್ಲಿ, ರಾಜಕಾರಣಿಗಳಾಗ್ಲಿ, ಅದನ್ನ ಸೇರ್ಕೊಂಡು ಅದನ್ನ ಹೆಂಗ್ ಸಾಲ್ವ್ ಮಾಡ್ಬೇಕು, ನಾವು ಹೆಂಗ್ ಜನಗಳಿಗೆ ಸರಿಯಾಗಿ ಅದನ್ನ ನೀರು ಕೊಡ್ಬೇಕು, ಹೆಂಗ್ ಜನಗಳಿಗೆ ಅದರ ಅವರ ಒಂದು ಆರ್ಥಿಕ ಪರಿಸ್ಥಿತಿಯನ್ನ ನಾವು ಇಂಪ್ರೂವ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ.
ಈ ಸಂದರ್ಭದಲ್ಲಿ ಕೆಬಿಜೆಎನ್ಎಲ್ ನಿವೃತ್ತ ಇಂಜಿನಿಯರ್ ಎಸ್ಎ ತೊಂಡಿಹಾಳ್, ಇಂಜಿನಿಯರ್ ಸಂಘದ ಉಪಾಧ್ಯಕ್ಷ ಅನಿಲ್ ಕುಲಕರ್ಣಿ, ಕಾರ್ಯದರ್ಶಿ ಗುರುರಾಜ್ ನಾಗೂರ್ ಮಾತನಾಡಿ, ಮೈಸೂರು ಸಾಮ್ರಾಜ್ಯದ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಆಳ್ವಿಕೆಯಲ್ಲಿ ದಿವಾನರಾಗಿದ್ದ ಎಂ ವಿಶ್ವೇಶ್ವರಯ್ಯನವರು, ಸರ್ ಎಂವಿ ಅವರು ಕೃಷ್ಣರಾಜಸಾಗರ ಅಣೆಕಟ್ಟನ್ನು ಕಟ್ಟಿಸಿದ ದೂರದೃಷ್ಟಿಯುಳ್ಳವರು. ಮೈಸೂರು ಸ್ಯಾಂಡಲ್ ಸೋಪ್, ಜೋಗದ ಶರಾವತಿ ವಿದ್ಯುತ್ ಯೋಜನೆ, ಭದ್ರಾವತಿ ಉಕ್ಕಿನ ಕಾರ್ಖಾನೆ ಮಹತ್ವದ ಯೋಜನೆಗಳಿಗೂ ಚಾಲನೆಯನ್ನ ಇವರು ನೀಡಿದವರು. ಅವರ ಸಾಧನೆಗಳಿಗೆ ಭಾರತ ರತ್ನ ಸೇರಿದಂತೆ ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದ ಅಂಗವಾಗಿ ತಾಲೂಕಾ ಇಂಜಿನಿಯರ್ ಸಂಘದ ವತಿಯಿಂದ ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಿಸಲಾಯಿತು. ಈ ವೇಳೆ ಸಂಘದ ಅಧ್ಯಕ್ಷ SM Chalageri, KM Davalagi, RS Kittur, SY Malagatti, MM Muddebihal, MA Makandar, PM Dotihal, MA Gudnal, SB Hiremath, MM Mirza, CS Naikodi, MH Gubachi, Uday Bhovi, Prashant Ambiger, Girish Ambiger ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಉಮೇಶ್ ಬಡಿಗೇರ್ ಸ್ವಾಗತಿಸಿದರೆ ಅಭಿಷೇಕ್ ಸಾಲಿಮಠ್ ಹಾಗೂ ಸುಪ್ರೀತ್ ಚಳಗೇರಿ ಪರಿಚಯಿಸಿದರು. ರಾಮಚಂದ್ರ ಗಜೇಂದ್ರಗಡ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.